ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಕೃಷ್ಣಾವತಾರದಲ್ಲಿ ಕೃಷ್ಣನ ಕಾರುಣ್ಯವನ್ನು ತೋರಿಸುವ ಇನ್ನೊಂದು ಕಥೆಯನ್ನು ನೋಡೋಣ. ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರದವಕ್ತ್ರಾದ್ಯಾಃ ಪಾರಿಷದ್ಯಾ ಪರಶ್ರತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾದಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ರಾಜಸೂಯ ಯಜ್ಞದಲ್ಲಿ ಶಿಶುಪಾಲನ ವಧೆಯನ್ನು ನಾವು ಹಿಂದಿನ ಸಂಚಿಕೆ ಹಿಂದೆ ನೋಡಿದ್ದೇವೆ. ಈ ರಾಜಸೂಯ ಯಜ್ಞವನ್ನು ಮಾಡಬೇಕಾದರೆ ಇಂದ್ರಪ್ರಸ್ಥದ ಆ ರಾಜ್ಯ ನಿರ್ಮಾಣವಾದ ರೀತಿ, ಅದನ್ನು ಅದರಲ್ಲಿರುವಂತಹ ವೈಭವವನ್ನು ನೋಡಬೇಕು ಅಂತಲೇ ದುರ್ಯೋಧನ, ಶಕುನಿ, ದುಶ್ಯಾಸನರವರು ಶಿಶುಪಾಲನನ್ನು ಜೊತೆಯನ್ನು ಮಾಡಿಕೊಂಡು, ಯಾಕೆಂದರೆ ಶಿಶುಪಾಲನಿಗೂ ಕೂಡ ಯಾವುದಾದರೂ ಒಂದು ನೆಪವನ್ನು ತೆಗೆದು ಅಲ್ಲಿ ಗಲಾಟೆ ಮಾಡಿ ಕೃಷ್ಣನಿಗೆ ಅವಮಾನ ಮಾಡಬೇಕು ಅನ್ನತಕ್ಕಂತಹದ್ದು ಮನೆಯ ಮನಸ್ಸಿನಲ್ಲಿತ್ತು. ಈ ಕಡೆ ದುರ್ಯೋಧನನಿಗೂ ಕೂಡ ಅವರು ಪಾಂಡವರ ಏಳಿಗೆಯನ್ನೇ ಸಹಿಸದೇ ಇರತಕ್ಕಂತಹವನು ವಿಶ್ವಕರ್ಮ ರಚಿಸಿದಂತಹ ಆ ಅದ್ಭುತವಾದಂತಹ ಇಂದ್ರಪ್ರಸ್ಥದ ಅರಮನೆಯನ್ನು ಎಲ್ಲವನ್ನೂ ನೋಡಿಕೊಂಡು ಬರಬೇಕು ಅಂತ ಹೇಳಿ ಹೋಗಿರ್ತಾನೆ. ಆ ದಿವ್ಯ ಭವ್ಯವಾದಂತಹ ಅರಮನೆ, ವಿಶ್ವಕರ್ಮನ ರಚನೆ, ಅಲ್ಲಿ ಅವರಿಗೆ ಬಂದಿರತಕ್ಕಂತಹ ಕಪ್ಪ ಕಾಣಿಕೆಗಳು ಹೇಳಿದೆ ಆಗಲೇ, ಇಪ್ಪತ್ತ್ಮೂರು ಸಾವಿರದ ಎಂಟುನೂರು ರಾಜಕುಮಾರರನ್ನು ಜರಾಸಂಧನಿಂದ ಬಿಡುಗಡೆ ಮಾಡಿ ಯಥೇಚ್ಛವಾಗಿ ಕಪ್ಪ ಕಾಣಿಕೆಗಳು ಬಂದಿತ್ತು ಅಂತ ಹೇಳಿ. ಮತ್ತು ಇವರ ರಾಜವೈಭೋಗವನ್ನು ನೋಡಿ ಹೊಟ್ಟೆಯಲ್ಲಿ ಕುದಿದು ಹೋಗ್ತಾ ಇದೆ ದುರ್ಯೋಧನನಿಗೆ. ಅಲ್ಲಿಂದ ರಾಜಸೂಯ ಯಜ್ಞವನ್ನು ಮುಗಿಸಿಕೊಂಡು ಅಲ್ಲಿ ಕೂಡ ಅವನಿಗೆ ಅವಮಾನ ಬೇರೆ ಆಗಿತ್ತು. ಏನು ಅವಮಾನ ಅಂದರೆ, ಆ ಅರಮನೆ ಯಾವ ರೀತಿಯಲ್ಲಿ ನಿರ್ಮಾಣವಾಗಿತ್ತು ಅಂದರೆ, ನೀರಿಲ್ಲದೇ ಇರುವ ಜಾಗದಲ್ಲಿ ನೀರಿರುವಂತೆ ಕಾಣ್ತಾ ಇತ್ತು. ಅಲ್ಲಿ ಇವನು ಪಂಚೆ ಮೇಲೆ ಎತ್ಕೊಂಡು ಹೋಗ್ತಾ ಇದ್ದ, ನೀರಿದೆ ಅಂದ್ಕೊಂಡು ಅಲ್ಲಿ ನೀರಿರ್ತಿರ್ಲಿಲ್ಲ.
ಮತ್ತು ನೀರಿಲ್ ನೀರು ಇರತಕ್ಕಂತಹ ಜಾಗದಲ್ಲಿ ನೀರೇ ಇಲ್ಲವೇನೋ ಅನ್ನೋ ಥರದಲ್ಲಿ ನಿರ್ಮಾಣವಾಗಿತ್ತು. ಅಲ್ಲಿ ನೀರಿಲ್ಲ ಅಂತ ಸಾಮಾನ್ಯವಾಗಿ ಹೋಗಿ ಪಂಚೆಯನ್ನು ಒದ್ದೆ ಮಾಡಿಕೊಳ್ತಾ ಇದ್ದ. ಇದನ್ನು ನೋಡಿದ ದ್ರೌಪದಿ ಮತ್ತು ಸಖಿಯರು ಜೋರು ನಕ್ಕು ಬಿಟ್ಟಿದ್ರು ಕೂಡ. ಅದನ್ನು ನೋಡಿ ಅದರ ಅವಮಾನ ಕೂಡ ಅವನಿಗೆ ಆಗಿತ್ತು. ಆ ರಾಜಸೂಯ ಯಜ್ಞವನ್ನು ಮುಗಿಸಿ ಇಂದ್ರಪ್ರಸ್ಥದಿಂದ ತಾನು ವಾಪಸ್ಸು ಬರ್ತಾನೆ. ತನಗೆ ಮನಸ್ಸೇ ಇಲ್ಲ, ರಾಜ್ಯದಲ್ಲಿ ಯಾವುದರಲ್ಲಿಯೂ ಮನಸ್ಸಿಲ್ಲ, ಹೊಟ್ಟೆ ಒಳಗೆ ಕುದೀತಾ ಇದೆ ಪಾಂಡವರ ಆ ವೈಭೋಗವನ್ನು ನೋಡಿ. ಅವನಿಗೆ ಯಾವುದರಲ್ಲಿಯೂ ಆಸಕ್ತಿ ಇಲ್ಲ, ಒಂದು ಥರ ಖಿನ್ನತೆಗೆ ಒಳಗಾಗಿ ಬಿಡ್ತಾನೆ. ಯಾವ ವ್ಯವಹಾರದಲ್ಲಿಯೂ ಆಸಕ್ತಿ ತೋರಿಸೋದಿಲ್ಲ. ಧೃತರಾಷ್ಟ್ರ ಕೂಡ ಆಶ್ಚರ್ಯ ಪಡ್ತಾನೆ, ಅಲ್ಲಿಂದ ಬಂದ ಮೇಲೆ ಇವನು ಯಾಕೋ ಯಾವುದಕ್ಕೂ ವ್ಯವಹಾರ ಬರ್ತಾ ಇಲ್ಲ ಅಂತ ಶಕುನಿಯನ್ನು ಕೇಳಿದರೆ ಶಕುನಿ ತಾನು ಹೋಗಿ, ಮಗು ಯಾಕಪ್ಪ ಹೀಗೆ ಯಾವಾಗಲೂ ಒಬ್ಬನೇ ಕೂತ್ಕೊಂಡಿರ್ತೀಯಾ, ಬಹಳ ಬೇಸರದಲ್ಲಿದ್ದೀಯಲ್ಲ, ಏನಪ್ಪ ಸಮಾಚಾರ ಮಗು ಅಂತ ಹೇಳಿ ಮಗು ಅಂತಲೇ ಮಾತನಾಡೋದವನ್ನ. ಅವನಿಗೆ ಬಹಳ ಪ್ರೀತಿಯಾದವನು ಅವನು. ಕೇಳಿದರೆ, ಮಾಮ ಏನಂತ ಹೇಳಿ, ನನಗೆ ಈ ಪಾಂಡವರ ಏಳಿಗೆಯನ್ನು ನೋಡಿ ಸಹಿಸಲು ಅಸಾಧ್ಯವಾದಷ್ಟು ನೋವು ತಾಯಿ ಮನಸ್ಸಿನಲ್ಲಿ. ಅವರು ಯಾವುದೇ ಸಂತೋಷವನ್ನು ಅನುಭವಿಸಿದರೂ ನನಗೆ ತಡೆಯುವುದಿಲ್ಲ. ಅವರು ನಿರ್ಗತಿಕರಾಗುವವರೆಗೂ ಅವರಲ್ಲಿರುವ ಎಲ್ಲವನ್ನೂ ಕೂಡ ನಾನು ಅವರಿಂದ ಕಿತ್ತು ಕಸಿದು ಅವರನ್ನು ಏನೂ ಇಲ್ಲದೆ ಇರುವ ರೀತಿ ಮಾಡುವವರೆಗೂ ನನ್ನ ಮನಸ್ಸಿಗೆ ಸಮಾಧಾನ ಇಲ್ಲ. ನಾನು ಅವರಿಂದ ಅವರ ಏಳಿಗೆಯನ್ನು ಖಂಡಿತ ಸಹಿಸಲಾರೆ ಅಂತ ಹೇಳಿ ನನ್ನ ಮನಸ್ಸಿನ ಭಾವನೆ ನಿನಗೆ ಗೊತ್ತಿಲ್ವೇ ಅಂತ ಹೇಳಿ ಮಾಮನತ್ರ ಹೇಳ್ಕೊಳ್ತಾನೆ. ಆದರೆ ಮಾಮ ಹೇಳ್ತಾನೆ, ಅಪ್ಪ ಅವರನ್ನು ಗೆಲ್ಲುವುದು ಅಷ್ಟು ಸುಲಭವಲ್ಲ. ಯುದ್ಧದ ದಾರಿಯನ್ನು ಒಂದು ವೇಳೆ ನೀನೇನಾದರೂ ಯುದ್ಧದ ದಾರಿಯನ್ನು ತೆಗೆದುಕೊಂಡ್ರೆ ನೋಡಿದೆಯಲ್ಲ, ಬರೀ ಇಬ್ಬರು ಮೂರು ಜನ ಹೋಗಿ ಜರಾಸಂಧನನ್ನು ಸಂಹಾರ ಮಾಡಿ ಇಪ್ಪತ್ತ್ಮೂರು ಸಾವಿರದ ಎಂಟುನೂರು ಜನ ರಾಜಕುಮಾರರನ್ನು ಬಿಡಿಸಿಕೊಂಡು ಬಂದರು. ಯುದ್ಧದಲ್ಲಿ ಅವರನ್ನು ಗೆಲ್ಲುವುದು ಅಸಾಧ್ಯ. ಹಾಗಾದರೆ ಏನು ಮಾಡೋದು ಅಂತಾನೆ. ಅದಕ್ಕೆ ನನ್ನ ಹತ್ರ ಒಂದು ಉಪಾಯವಿದೆ. ಒಂದು ಹನಿ ರಕ್ತ ಕೂಡ ಬೀಳದೇ ಇರುವ ರೀತಿಯಲ್ಲಿ ಅವರನ್ನು ಸಂಪೂರ್ಣವಾಗಿ ನಿಶ್ಶೇಷವಾಗಿ ಏನೂ ಇಲ್ಲದೆ ಇರುವ ರೀತಿ ಮಾಡತಕ್ಕಂಥ ಒಂದು ಒಳ್ಳೆಯ ಉಪಾಯ ನನ್ನ ಹತ್ರ ಇದೆ. ಅದಕ್ಕೆ ನೀನು ಸಹಕರಿಸಬೇಕು, ನಿಮ್ಮಪ್ಪನ ಹತ್ರ ಒಪ್ಪಿಸಬೇಕು ಅಂತ ಹೇಳ್ತಾನೆ. ಏನದು ನಿನ್ನ ಉಪಾಯ ಅಂತ ಕೇಳಿದರೆ, ಇವನು ಚೋರ್ಗುರು, ಅವನು ಚಂಡಾಲ ಶಿಷ್ಯ. ನೋಡಿ ಯಾವ ರೀತಿ ಇದೆ. ಇವನಿಗೆ ಬೇರೆಯವರು ಸಂತೋಷವಾಗಿ ಇರೋದನ್ನು ನೋಡಿದರೆ ಸಹಿಸೋದಕ್ಕೆ ಆಗೋದಿಲ್ಲ. ಸಾಮಾನ್ಯವಾಗಿ ಯಾವುದಾದರೂ ಒಂದು ಚಿಂತೆ ಇದ್ದರೆ, ಒಂದು ಸಂತಾಪವಿದ್ದರೆ, ಅದು ನಿಜವಾದ ಕಾರಣಕ್ಕೆ ಚಿಂತೆ ಸಂತಾಪಗಳಿದ್ದರೆ ಅದನ್ನೇ ನಾವು ಹೆಚ್ಚು ಗಮನದಲ್ಲಿ ಇಟ್ಕೊಳ್ಬಾರ್ದು. ಮನಸ್ಸನ್ನು ತಿದ್ದಿ ನಾವು ಒಳ್ಳೆಯ ದಾರಿಗೆ ಬರಬೇಕು ಅಂತ ಹೇಳಿ ನಮ್ಮ ಡಿ ವಿ ಜಿ ಅವರು ಹೇಳ್ತಾರೆ. ಚಿಂತೆ ಸಂತಾಪವು ಮನಸ್ಸಿಗೆ ವಿರೇಚಕವು, ಚಿಂತೆ ಸಂತಾಪವು ಮನಸ್ಸಿಗೆ ವಿಚೇರ ವಿರೇಚಕವು, ಸಂತಸೋತ್ಸಾಹಗಳೇ ತತ್ಯದುಪಚಾರ. ಇಂತು ಮಂತುಂ ನಡೆಯರಿತು, ನಡೆಯನ್ನು ಅರಿತು ನಡೆಯಬೇಕು, ನಡೆಯರಿತು ಆತ್ಮಚಿಕಿತ್ಸೆ ಎಂತಾದೊಡಂ ಸರಿ ಮಂಕುತಿಮ್ಮ. ಚಿಂತೆ ಸಂತಾಪಗಳು ಮನಸ್ಸಿಗೆ ವಿರೇಚಕವು, ಇದು ಯಾವಾಗಲೂ ನಿಮ್ಮನ್ನು ಹಾಳು ಮಾಡ್ತಕ್ಕಂಥದ್ದು. ಸರಿಯಾದ ಕಾರಣಗಳಿಗೆ ಇಲ್ಲಿ ಗಮನಿಸಬೇಕಾದ್ದು, ನಮಗೆ ಸಾಮಾನ್ಯವಾಗಿ ಪ್ರತಿಯೊಬ್ಬ ಮನುಷ್ಯನಿಗೆ ಕಷ್ಟ ಬರದೇ ಇರೋ ಮನುಷ್ಯ ಇಲ್ಲ, ಚಿಂತೆ ಬರದೇ ಮನುಷ್ಯ ಇಲ್ಲ. ಆ ಕಷ್ಟ ಸುಖ ಚಿಂತೆ ನಷ್ಟಗಳು ಒಳ್ಳೆಯ ಕಾರಣಕ್ಕೆ, ತನಗೆ ಆದಂತಹ ತೊಂದರೆಯಿಂದ ಬಂದದ್ದಕ್ಕೆ ನೀನು ಆ ರೀತಿಯ ಚಿಂತೆ ಪಡಬೇಡ, ನೀನು ಮನಸ್ಸನ್ನು ಆವಾಗವಾಗ ಸರಿ ಮಾಡ್ಕೋ. ಇಂತು ಮಂತುಂ ನಡೆಯರಿತು ಆತ್ಮಚಿಕಿತ್ಸೆ ಎಂತಾದೊಡಂ ಸರಿ ಮಂಕುತಿಮ್ಮ, ಆತ್ಮಚಿಕಿತ್ಸೆಯನ್ನು ಮಾಡಪ್ಪ ನೀನು ಅಂತ ಹೇಳಿ ಹೇಳ್ತಾರೆ. ಅದಕ್ಕೂ ಅಂತಾನೋ ಮಿಂತಾನೋ ಎಂತಾನೋ ನಿನಗಾದಂತೆ, ಎಂತೋ ನಿನಗಾದಂತೆ, ಅಂತಾನೋ ಮಿಂತಾನೋ ಎಂತೋ ನಿನಗಾದಂತೆ, ಶಾಂತಿಯನ್ನೇ ನೀನರಸು ಮನ ಕೆರಳಿದಂದು. ಮನಸ್ಸಿಗೆ ಬೇಜಾರವಾಯಿತು, ಮನಸ್ಸಿಗೆ ಕಷ್ಟವಾಯಿತು, ಇನ್ನೊಬ್ಬರ ಮೇಲೆ ಕೋಪ ಬಂತು, ಆ ಸಮಯದಲ್ಲಿ ನೀನು ಶಾಂತಿಯನ್ನೇ ನೀನರಸು, ಸಮಾಧಾನ ಚಿತ್ತನಾಗಿರು. ಶಾಂತವಿಡುತ್ತೊಮ್ಮೆ ಶಿಕ್ಷಿಸುತ್ತಲೊಮ್ಮೆ, ಮನಸ್ಸನ್ನು ಕಂಟ್ರೋಲ್ ಮಾಡಿಕೊಂಡು ಏನನ್ನೂ ಮಾತಾಡದೆ ಮೌನದಲ್ಲಿ ಸ್ವಲ್ಪ ಹೊತ್ತು ಇದ್ದು, ಇನ್ನೊಮ್ಮೆ ಹೆಚ್ಚು ಮನಸ್ಸು ಏನಾದರೂ ಗಲಾಟೆ ಮಾಡಿ ಅವನಿಗೆ ಹೊಡಿ ಅವನಿಗೆ ಬಡಿ ಅಂತ ಏನಾದರೂ ಹೇಳಿದರೆ ಆ ಮನಸ್ಸನ್ನೇ ಶಿಕ್ಷಿಸಬೇಕಂತೆ. ಶಿಕ್ಷಿಸುತ್ತಲೊಮ್ಮೆ ಬಾಯಿ ಮುಚ್ಕೊಂಡಿರು ಅಂತ ಹೇಳಿ ಆ ಮನಸ್ಸಿಗೆ ಹೇಳಬೇಕು. ಹೇಳಿ ಸಾಂತ್ವಮಂ ತಿದ್ದುತಿರು ಮಂಕುತಿಮ್ಮ. ಸಾಂತ್ವ ಅಂದರೆ ಸ್ವ ಅಂತಃಕರಣ, ತನ್ನ ಒಳಗಿನ ಅಂತಃಕರಣವನ್ನು ತಿದ್ದುತ್ತಾ ಇರಪ್ಪ, ಅದೇ ನಿನಗೆ ಒಳ್ಳೆಯದು ಅಂತ ಹೇಳಿ ನಮ್ಮ ಗುಂಡಪ್ಪನವರು ಹೇಳ್ತಾರೆ. ಅಂತಹದರಲ್ಲಿ ಈ ಚವರ ಈ ಚೋರ ಇವನಿಗೆ ಆಗ್ತಾ ಇರತಕ್ಕಂಥ ಹೊಟ್ಟೆ ಉರಿ ಬೇರೆಯವರು ಚೆನ್ನಾಗಿದ್ದಾರಲ್ಲ ಅಂತ ಹೇಳಿ, ಸಾಮಾನ್ಯವಾಗಿ ಆಗಬಾರದೇ ಇದ್ದಂತಹದ್ದು ನಮ್ಮಲ್ಲಿ ಬರದೇ ಬರಬಾರದಂತಹ ಪ್ರತಿಕ್ರಿಯೆ ಇದು. ನೆಗೆಟಿವಿಟಿ ಟು the core, ನಕಾರಾತ್ಮಕದ ವಿಶೇಷತೆ. ಅಂತಹದ್ರಲ್ಲಿ ಅದಕ್ಕೆ ಇವನು ಇನ್ನೊಂದು ನಕಾರಾತ್ಮಕವಾದಂತಹ ಪರಿಹಾರವನ್ನು ಹೇಳಿಕೊಡ್ತಾನೆ. ಏನದು ಪರಿಹಾರ ಅಂತಂದರೆ, ನೋಡು, ಧರ್ಮರಾಯನಿಗೆ ಯುಧಿಷ್ಠಿರನಿಗೆ ಪಗಡೆ ಆಟ ಅಂದರೆ ತುಂಬ ಇಷ್ಟ.
ಆದರೆ ಆಟ ಆಡಕ್ಕೆ ಬರೋದಿಲ್ಲ. ನಾನು ಪಗಡೆಯಲ್ಲಿ ನಿಸ್ಸೀಮ, ನನ್ನನ್ನು ಸೋಲಿಸಿದವರು ಯಾರೂ ಇಲ್ಲ. ನೀನು ಏನಾದರೂ ಮಾಡಿ ನಿಮ್ಮ ಅಪ್ಪನ ಮೂಲಕ ವಿದುರನಿಂದ ಹೇಳಿ ಕಳಿಸಬೇಕು. ಯಾಕೆಂದರೆ ಹೇಳುವವರು ಯಾರು ಅನ್ನೋದನ್ನು ನೋಡ್ತಾರೆ, ಹೇಳಿ ಕಳಿಸುವವರು ಯಾರು ಅಂತಲೂ ನೋಡ್ತಾರೆ. ಎಷ್ಟಾದರೂ ಚಿಕ್ಕಪ್ಪನ ಮಾತನ್ನು ತೆಗೆದು ಹಾಕಿ ಹಾಕುವಂಥವನಲ್ಲ ಧರ್ಮರಾಯ. ಆ ಯುಧಿಷ್ಠಿರನಿಗೆ ವಿದುರನ ಮೂಲಕ ಹೇಳಿ ಕಳಿಸಬೇಕು. ಯಾಕೆಂದರೆ ವಿದುರನ ಮಾತು ಕೂಡ ಅಷ್ಟೇ ಪ್ರೀತಿ. ವಿದುರ ಅವರ ಬಹಿಪ್ರಾಣ. ಪಾಂಡವರನ್ನು ಪಾಂಡವರೆಲ್ಲರೂ ಒಂದು ಆತ್ಮವಾದರೆ ಅದೇ ಆತ್ಮ ಇಲ್ಲಿ ಕೂಡ ಸೇರಿಕೊಂಡಿದೆ. ಅಂತಹ ವಿದುರನ ಕೈಯಲ್ಲಿ ನೀನು ಹೇಳಿ ಕಳಿಸು, ಖಂಡಿತ ಬರ್ತಾರೆ. ಆಗ ಊರ ಹೊರಗಡೆಯಲ್ಲಿ ಒಂದು ಸಭಾಂಗಣವನ್ನು ನಿರ್ಮಾಣ ಮಾಡು, ಅವನಿಗೆ ಹೇಳಿ ಕಳಿಸು, ವಿಶ್ವಕರ್ಮನು ರಚಿಸಿದಂತಹ ಅರಮನೆಯನ್ನು ನೀನು ಮಾಡಿದ್ದೀಯಾ, ನಾವೇ ರಚಿಸಿದಂತಹ ಒಂದು ಸಭಾಂಗಣವಿದೆ, ಅದನ್ನು ಕೂಡ ಬಂದು ನೋಡು ಅಂತ ಹೇಳಿ ಕಳಿಸು ಅವನಿಗೆ. ಅಂತ ಹೇಳಿದಾಗ ನನ್ನ ಮಾತನ್ನು ಕೇಳುವುದಿಲ್ಲ, ಅಪ್ಪನವರ ಹತ್ತಿರ ನೀನೇ ಮಾತಾಡು ಅಂತ ಹೇಳಿ ಹೇಳ್ತಾನೆ. ಆವಾಗ ಶಕುನಿ ಹೋಗಿ ಧೃತರಾಷ್ಟ್ರನ ಹತ್ರ ಹೇಳ್ತಾನೆ, ನಿನ್ನ ಮಗ ಖಿನ್ನತೆಗೆ ಒಳಗಾಗಿದ್ದಾನೆ, ಹೇಗೂ ಧರ್ಮರಾಯನಿಗೆ ಪಗಡೆಯಾಡುವ ಆಸೆ ಇದೆ, ಸ್ವಲ್ಪ ಕಾಲ ಇದು ಮನರಂಜನೆಯಾದಂತೆ ಆಗುತ್ತೆ, ಆ ಅದೇ ನೆಪದಲ್ಲಿ ನಾವು ಅವನನ್ನು ಸರಿಪಡಿಸಬಹುದು, ಅವರನ್ನು ಕರೆಸಿ ಅಂದಾಗ ಮತ್ತೆ ಈ ದುರ್ಯೋಧನನು ಹೋಗಿ ಅಪ್ಪನ ಹತ್ರ, ಇವರ ಏಳಿಗೆಯನ್ನು ನನಗೆ ಸಹಿಸೋಕ್ಕಾಗೋದಿಲ್ಲ, ಅದು ನಿನಗೆ ಗೊತ್ತಿರುವ ವಿಷಯ, ಅವರನ್ನು ಕರೆಸು, ಏನಾದರೂ ಮಾಡಿ ಅಂತ ಹೇಳಿ ಹೇಳಿ ಕಳಿಸ್ತಾನೆ. ಈ ಧೃತರಾಷ್ಟ್ರ ಕುಹಕ ಬುದ್ಧಿಯ ಕುಟಿಲ ಸೂತ್ರಧಾರಿ ಇವನು. ಮಗನ ವಿಕೃತ ಮನಸ್ಸಿಗೆ ಹಾಲನ್ನು ಎರೆಯತಕ್ಕಂತಹವನು ಇವನು. ಹೇಳಿ ಕಳಿಸ್ತಾನೆ ವಿದುರನಿಗೆ. ವಿದುರ ಬಂದು, ಚಿಕ್ಕ ಅಣ್ಣ ಏನಿದು, ಏನು ನಡೀತಾ ಇದೆ ಇಲ್ಲಿ ಅಂತ ಕೇಳ್ತಾನಂತೆ. ನಾನು ಕೇಳಿದ್ದು ಸರಿಯೇ? ಧರ್ಮರಾಯನನ್ನು ಯುಧಿಷ್ಠಿರನನ್ನು ಕರೆಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀಯಂತೆ, ಸಭಾಂಗಣವನ್ನು ನಿರ್ಮಾಣ ಮಾಡ್ತಾ ಇದ್ದೀಯಂತೆ, ಅದರಲ್ಲಿ ಜೂಜು ಕೂಡ ನಡೆಯುತ್ತಂತೆ, ಧರ್ಮರಾಯನನ್ನು ಜೂಜಿಗೆ ಕರೀತಾ ಇದ್ದೀರಂತೆ, ನಿನಗೆ ಗೊತ್ತಿದೆ ಅವನು ಯಾವತ್ತೂ ನಿನ್ನ ಮಾತನ್ನು ತೆಗೀತಕ್ಕಂಥವನಲ್ಲ, ಅವನು ಆಡಿಯೇ ತೀರ್ತಾನೆ ಅಂತ ಹೇಳಿ. ಇದು ಕೆಟ್ಟ ಕಾಲ ಬಂದಂತೆ ಕಾಣ್ತಾ ಇದೆ. ನಾನು ಅವತ್ತೇ ನಿನಗೆ ಹೇಳಿದೆ, ಯಾವಾಗ ದುರ್ಯೋಧನ ಹುಟ್ಟಿದ ದ್ವಿಜರನ್ನ ಕರೆಸಿ ನೀನು ಕೇಳಿದೆ, ಆವಾಗ ಅವರು ಏನು ಹೇಳಿದರು? ಭರತ ವಂಶವನು ಉಳಿದ ಭೂಮೀಶ್ವರನಂತವನು ಈತನೇ ಸಂಹರಿಸುವನು ಸಂದೇಹವೇ ಕಿನ್ನು ಎಂದರ ದ್ವಿಜರು.
ಭರತ ವಂಶವನ್ನು, ಉಳಿದ ಎಲ್ಲ ರಾಜರನ್ನು, ಭೂಮೀಶ್ವರರನ್ನು, ಅವರ ಅಂತ್ಯವನ್ನು ಈತನೇ ಸಂಹರಿಸುವನು. ಅವರೆಲ್ಲರನ್ನೂ ಸಂಹಾರ ಮಾಡತಕ್ಕಂಥ ಮಗ ಹುಟ್ಟಿದ್ದಾನೆ. ಅವರಪ್ಪ ಧೃತರಾಷ್ಟ್ರ, ನನಗೆ ಪುತ್ರ ಭಾಗ್ಯವಾಗಿದೆ, ಅಪಶಕನಗಳು ಮೂಡಿವೆ, ಧೂಮಕೇತು ಉದುರಿದೆ, ನರಿಗಳು ಗೂಳಿಟ್ಟಿದ್ದಾವೆ, ಇದರ ಅರ್ಥವೇನು ದಯವಿಟ್ಟು ಹೇಳಿ ಅಂತ ಕೇಳಿದಾಗ ಬ್ರಾಹ್ಮಣರು ದ್ವಿಜರ ನೋಡಿ, ರಾಜರ ಹತ್ತಿರ ಬಂದಂತಹ ಬ್ರಾಹ್ಮಣರು ಇವಾಗಲ್ಲ ಬೇರೆಯವರಿಗೆ ಏನು ಬೇಕೋ ಅದನ್ನು ಹೇಳಿ ಅವರ ಹತ್ರ ಶಬಾಷ್ ಅನ್ನಿಸ್ಕೊಂಡು ಒಂದಷ್ಟು ಕಾಸು ಗಿಟ್ಟಿಸ್ಕೊಂಡು ಹೋಗುವಂಥ ಶಾಸ್ತ್ರ ಹೇಳೋರು ಸಿಗ್ತಾರೆ. ನಿಮಗೆ ಏನು ಬೇಕೋ ಅದನ್ನೇ ಹೇಳೋದು, ಇದಕ್ಕೆ ಪರಿಹಾರ ಅಂತ ಇನ್ನೊಂದನ್ನು ಹೇಳಿ ಕಾಸು ಗಿಟ್ಟಿಸ್ಕೊಂಡು ಹೋಗುವಂಥವ್ರು. ಆದರೆ ಧೃತರಾಷ್ಟ್ರ ಕರೆದಾಗ ಬಂದು ಆ ಜ್ಯೋತಿಷ್ಯರು ಏನು ಹೇಳಿದರು? ಭರತ ವಂಶವನು ಉಳಿದ ಭೂಮೀಶ್ವರರ ಅಂತ್ಯವನು ಈತನೇ ಸಂಹರಿಸುವನು, ಸಂದೇಹವೇಕೆ ಎಂದರ ದ್ವಿಜರು ಅಂತ ಹೇಳಿ ಕಳಿಸಿದ್ರಂತೆ. ಆಗ ಹೇಳಿದಾಗ ಹೇಳ್ತಾನೆ ಇವನು ವಿದುರ, ಅವತ್ತು ನಾನು ನಿನಗೇನು ಹೇಳಿದೆ, ಇವತ್ತೇ ಇವನನ್ನು ಕೊಂದು ಹಾಕ್ಬಿಡು. ಕುಲಕ್ಕೆ ಕಂಟಕನಾದೊಡೆ ಒಬ್ಬನ ಕಳೆವುದು. ಕುಲಕ್ಕೆ ಕಂಟಕನಾದಂತಹ ಮಗನಾದರೆ ಅವನನ್ನು ಬಿಸಾಕ್ಬಿಡ್ಬೇಕು. ಊರುಳುವಿನಲ್ಲಿ ಕಳೆವುದು ಕುಲವನು. ಊರಿನ ಉಳಿಯೋ ಊರು ಉಳಿಬೇಕು ಅಂದರೆ ಒಂದು ಕುಲವನ್ನು ತೆಗೆದುಹಾಕಿದ್ರೂ ಪರವಾಗಿಲ್ಲ. ದೇಶದಳಿವಿನಲ್ಲಿ ಊರ ಕೆಡಿಸುವುದು. ದೇಶದ ಅಳಿ ಅಳಿವು ಉಳಿವಿನ ಪ್ರಶ್ನೆ ಆದಾಗ ಒಂದು ಊರನ್ನು ಹಾಳು ಮಾಡಿದರೂ ಪರವಾಗಿಲ್ಲ. ಇಳೆಯ ನಿಖಿಳವ ಬಿಸುಡುವುದು ತನ್ನಳುವ ಮಾಡುವುದ ಅಖಿಳ ವಚನವ ತಿಳಿಯುವುದು. ಈತನ ಬಿಸುಡು ಕಳೆ ನೀನೆಂದ ನಾವಿದುರ. ಈತನ ಬಿಸುಟು ಕಳೆ, ಇವನನ್ನು ಇವತ್ತೇ ಹೊತ್ತಾಕು, ಸಾಯಿಸಿಬಿಡು ಅಂತ ಹೇಳಿದ್ದೆ ನಾನು. ನೀನು ಆ ದಿವಸವನ್ನು ಮರ್ತಿದ್ದೀಯಾ ಅಣ್ಣ ನೀನು? ಇಂತಹ ಕುಲಕ್ಕೆ ಕಂಟಕಪ್ರಾಯನಾದವನು, ಕುರುವಂಶದ ನಾಶ ಸಮೀಪಿಸ್ತಾ ಇದೆ. ಈ ಕೆಲಸವನ್ನು ಮಾಡುವುದರಿಂದ ತೊಂದರೆ ಆಗುತ್ತೆ. ಈಗ ತಾನೇ ಜೀವನವನ್ನು ನಡೆಸ್ತಾ ಇದ್ದಾರೆ ಧರ್ಮ ಧರ್ಮರಾಯ ಪಾಂಡವರು. ಇಷ್ಟು ದಿವಸ ಕಷ್ಟದಲ್ಲಿದ್ದರು, ಇಂದ್ರಪ್ರಸ್ಥವನ್ನು ತಾವೇ ವ್ಯವಸ್ಥೆ ಮಾಡಿಕೊಂಡು ಈಗ ರಾಜಸೂಯ ಯಜ್ಞವನ್ನು ಮಾಡಿ ನೆಮ್ಮದಿಯ ದಿವಸಗಳನ್ನು ಕಾಣ್ತಾ ಇದ್ದಾರೆ. ಬೇಡ ಅಂತ ಹೇಳಿದಾಗ ಧೃತರಾಷ್ಟ್ರ ಏನೂ ಆಗೋದಿಲ್ಲ, ದ್ಯೂತವಾಡಿಬಿಟ್ರೆ ಏನು ಜಗಳ ಆಗೋಗ್ಬಿಡುತ್ತೆ ಇವ್ರ ಮಧ್ಯದಲ್ಲಿ, ನಾನಿಲ್ವೇ, ಭೀಷ್ಮ ಇಲ್ವೇ, ಏನೂ ಆಗೋದಿಲ್ಲ, ಹೋಗು ನೀನೇ ಕರೆದು ಬಾ ಹೋಗು ಅಂತ ಹೇಳಿ ವಿದುರನನ್ನು ಕಳಿಸ್ತಾನಂತೆ. ವಿದುರ ಅವನನ್ನು ಕರೆಯೋದಿಕ್ಕೆ ಅಂತ ಹೋಗ್ತಾನೆ. ಕರೆಯೋಕ್ಕೆ ಹೋದಾಗ ಅಲ್ಲಿ ಸೂಚನೆಯನ್ನು ಕೂಡ ಕೊಡ್ತಾನಂತೆ. ನೋಡಪ್ಪ, ನಿನ್ನನ್ನು ಕರೆಸ್ತಾ ಇದ್ದಾರೆ, ಊರ ಹೊರಗಡೆ ಒಂದು ಸಭಾಂಗಣವನ್ನು ಮಾಡಿದ್ದಾರೆ, ದ್ಯೂತವನ್ನು ಕೂಡ ಇಟ್ಟಿದ್ದಾರಂತೆ, ನೀನು ಸ್ವಲ್ಪ ಜೋಪಾನವಾಗಿರುವುದು ಒಳ್ಳೆಯದು ಯಾವುದಕ್ಕೂ ಅಂತ ಹೇಳಿದರೆ, ಹೌದೇ, ದ್ಯೂತವನ್ನು ಇಟ್ಟಿದ್ದಾರೆ, ಚಿಕ್ಕಪ್ಪನವರ ಆಮಂತ್ರಣವನ್ನು ನಾನು ಹೇಗೆ ತಿರಸ್ಕರಿಸಲಿ, ಅದಾಗುವುದಿಲ್ಲ, ಬರ್ತೇನೆ, ಭಗವಂತ ತೋರಿಸಿದಂಗಾಗಲಿ, ಭಗವಂತನ ಇಚ್ಛೆ ಇದ್ದಂತೆ ಆಗಲಿ ಅಂತ ಹೇಳಿ ಎಲ್ಲರನ್ನೂ ಕರೆದುಕೊಂಡು ಹಸ್ತಿನಾವತಿಗೆ ಬರ್ತಾರೆ. ಬಂದರೆ ಜೋರು ಸ್ವಾಗತವನ್ನು ಇವರಿಗೆ ಮಾಡಿ, ಇವರ ಸ್ವಲ್ಪ ಹೊತ್ತು ಕಳೆದ ನಂತರ, ವಿಶ್ರಾಂತಿಯ ನಂತರ, ಊಟೋಪಚಾರಗಳಾದ ಮೇಲೆ ಆಟವನ್ನು ಶುರು ಮಾಡ್ತಾರೆ. ಆಟವನ್ನು ಶುರು ಮಾಡ್ತಾರೆ. ಒಂದೊಂದಾಗಿ ಕಳೆದುಕೊಂಡು ಬರ್ತಾನೆ. ಇವನಿಗೆ ಬರೋದಿಲ್ಲ. ಶಕುನಿ ಶಕುನಿ ಇದರಲ್ಲಿ ಪಾರಂಗತ, ಅವನು ಪಿ ಎಚ್ ಡಿ ಮಾಡಿಬಿಟ್ಟಿದ್ದಾನೆ ದ್ಯೂತವಿದ್ಯೆಯಲ್ಲಿ. ಒಂದೊಂದಾಗಿ ಕಳೆಯುತ್ತಾನೆ. ಕಳೆದರೆ ಮೊದಲು ರಾಜ್ಯ ಕಳೆದ, ಹಣವನ್ನು ಕಳೆದ, ಕೋಶವನ್ನು ಕಳೆದ, ದಾಸಿಯರನ್ನು ಕಳೆದ, ಕುದುರೆ, ರಥ, ತುರಗ ಎಲ್ಲವನ್ನು ಒಂದೊಂದಾಗಿ ಕಳೆದ. ಎಲ್ಲ ಹೋಗಿ ಆಯ್ತಲ್ಲ ಅಂದರು ಇವರು ಜೋರು ನಕ್ಕಿದ್ರು. ಯಾಕೆ ಇನ್ನೂ ಇದ್ದಾರಲ್ಲ ಅನುಜರು, ಅನುಜರನ್ನು ಒಡ್ಡು ಅಂತಾನೆ. ಒಬ್ಬೊಬ್ಬರನಾಗಿ ಅನುಜರನ್ನು ಒಡ್ಡುತ್ತಾ ಬರ್ತಾನೆ. ಅನುಜರಲ್ಲಿ ಭೀಮನನ್ನು ಕಳೆದ, ಅರ್ಜುನನನ್ನು ಕಳೆದ, ನಕುಲ ಸಹದೇವರನ್ನು ಕಳೆದ, ಕಡೆಗೆ ತನ್ನನ್ನೇ ತಾನು ಪಣವಾಗಿ ಇಟ್ಟುಕೊಂಡ, ಅವನನ್ನೂ ಕೂಡ ಕಳೆದುಕೊಂಡ. ಆಗ ಈ ಶಕುನಿ ಅವನಿಗೆ ಪ್ರೋತ್ಸಾಹಿಸ್ತಾನೆ, ಎಲ್ಲವನ್ನೂ ನೀನೇ ಕಳ್ಕೊಂಡು ಬಿಟ್ಟಿದೀಯಲ್ಲಪ್ಪ, ಇನ್ನೇನಾದರೂ ಇದ್ದರೆ ಯೋಚನೆ ಮಾಡು ಅಂತ ಹೇಳಿದಾಗ, ಇದ್ದಾಳಲ್ಲ ನಿನ್ನ ಹೆಂಡತಿ, ಹೆಂಡತಿಯನ್ನೇ ಇಡು ಅಂತಾನೆ. ಆಗ ದ್ರೌಪದಿಯನ್ನು ಇಟ್ಟು ಆಕೆಯನ್ನು ಕಳೆದುಕೊಳ್ಳುತ್ತಾನೆ. ಕಳೆದುಕೊಳ್ಳುವಾಗ ಇಡೀ ಸಭಾಂಗಣದಲ್ಲಿರ್ತಕ್ಕಂತಹ ರಾಜರು, ದ್ವಿಜರು, ಎಲ್ಲ ವೃದ್ಧರು, ಭೀಷ್ಮ, ಕೃಪಾ, ವಿಕರ್ಣ ಪ್ರತಿಯೊಬ್ಬರಿಗೂ ಕೂಡ ಮನಸ್ಸಿನಲ್ಲಿ ಬಹಳ ದುಃಖವಾಗ್ತದಂತೆ. ಬ್ರಾಹ್ಮಣರು, ಈ ಮುದುಕರೆಲ್ಲರೂ ಕೂಡ ಬಹಳ ಚಿಂತಿತರಾಗ್ತಾರೆ, ಮೌನವನ್ನು ಆವರಿಸಿಕೊಂಡಿದ್ದಾರೆ. ಇವರ ಹತಾಶೆ ಇವರ ಮುಖದಲ್ಲಿ ಮೂಡಿದೆ, ಕಣ್ಣಿನಲ್ಲಿ ನೀರು ಸುರಿಯುತ್ತಾ ಇದೆ. ಭೀಷ್ಮ, ದ್ರೋಣ, ಕೃಪಾ ಮತ್ತು ವಿಕರ್ಣ ಇವರುಗಳಿಗೆ. ಮತ್ತು ಈ ತಮ್ಮಂದಿರ ಅವಸ್ಥೆ ಏನು? ತಮ್ಮಂದಿರು, ಸೋತ ತಮ್ಮಂದಿರು ಮತ್ತು ಧರ್ಮರಾಯ ಇವರೆಲ್ಲ ಮೂಗಿನ ಮೇಲೆ ಬೆರಳಿಟ್ಕೊಂಡಿದ್ದಾರೆ, ತಲೆಯನ್ನು ಕೆಳಗೆ ಹಾಕಿ ನೆಲವನ್ನೇ ನೋಡುತ್ತಿದ್ದಾರೆ. ಅವರ ದುರವಸ್ಥೆಯನ್ನು ಅವರೇ ನೆನೆಸಿಕೊಂಡು ಕಷ್ಟಪಡ್ತಾ ಇದ್ದಾರೆ. ಕೌರವರ ಮಾವ ಆ ಶಕುನಿಯ ಆ ಕುಹುಕಕ್ಕೆ, ಆ ಮೋಸಕ್ಕೆ ತಾವು ಸೋತದ್ದನ್ನು ನೆನೆಸಿಕೊಂಡು ಹಲ್ಲು ಹಲ್ಲು ಕಡಿಯುತ್ತಾ ಇದ್ದಾರೆ. ಮಖವನ್ನು ಗಂಟಿಕ್ಕಿದ್ದಾರೆ, ತಲೆಯನ್ನು ತಗ್ಗಿಸಿ ಅವರು ಹಚ್ಚಿದ ಆ ಕಾಡ್ಗಿಚ್ಚಿನಲ್ಲಿ ಬೆಂದು ಕರುಕುಲಾಗಿದ್ದಾರೆ. ಆಗ ಅಂತಹ ಪರಿಸ್ಥಿತಿಯಲ್ಲಿ ಈ ಧೃತರಾಷ್ಟ್ರ ಈ ಕುಹಕ ಬುದ್ಧಿಯ ಶ ಎಲ್ಲವನ್ನ ಗೆಲ್ತಾ ಇರಬೇಕಾದ್ರೆ ಏನಾಯಿತು ಏನಾಯಿತು ಏನು ಗೆದ್ದ, ಮುಂದೇನು ಗೆದ್ದ ಅಂತ ಹೇಳಿ ಕುತೂಹಲದಿಂದ ಕೇಳ್ತಾ ಇದ್ದಾನೆ. ಎದುರುಗಡೆಯಲ್ಲಿ ಅವನು ಅವನಂಥ ಕುಟಿಲ ಬುದ್ಧಿ, ಕುಟಿಲ ಬುದ್ಧಿ ಅಂದರೆ ಧೃತರಾಷ್ಟ್ರ, ಕುಹಕ ಅಂದರೆ ಧೃತರಾಷ್ಟ್ರ. ಮಕ್ಕಳ ದುಷ್ಟ ಕರ್ಮಕ್ಕೆ ಪ್ರೋತ್ಸಾಹವನ್ನು ಕೊಟ್ಟು ವಿಕೃತವಾಗಿ ಸಂತೋಷ ಪಡ್ತಕ್ಕಂತಹ ವ್ಯಕ್ತಿ ಆ ಧೃತರಾಷ್ಟ್ರ. ದುಷ್ಟ ಪುತ್ರರನ್ನು ಪ್ರೀತಿಸಿ ಆ ಮೂರ್ಖನ ಪಾಪ ಕರ್ಮಕ್ಕೆ ಕುಮ್ಮಕ್ಕನ್ನು ಕೊಡ್ತಾ ಹಾಳು ಮಾಡುವಂತಹ ಅಪ್ಪ ಈ ಅವರ ಅಪಕೀರ್ತಿಗೆ ಕಾರಣನಾಗತಕ್ಕಂತಹ ಆ ಕುಹಕ ಬುದ್ಧಿ ಇರತಕ್ಕಂತಹವನು ಧೃತರಾಷ್ಟ್ರ. ಸಾಮಾನ್ಯವಾಗಿ ದುಷ್ಟ ಮಕ್ಕಳ ಮೇಲಿನ ಪ್ರೇಮವನ್ನು ತೋರಿಸತಕ್ಕಂತಹ ಎಲ್ಲ ತಂದೆ ತಾಯಿಯರನ್ನು ಕೂಡ ಧೃತರಾಷ್ಟ್ರ ಪ್ರೇಮ ಅಂತ ಹೇಳಿ ಹೇಳುವ ಒಂದು ಪದ್ಧತಿ ಇದೆ. ಇದರಲ್ಲಿ ಅವನ ಮನಸ್ಸು ಯಾವ ರೀತಿ ಇತ್ತು ಅಂತ ಹೇಳಿ ಹೇಳ್ತಾನೆ. ಯಾವ ರೀತಿ ಇತ್ತಂತಪ್ಪ ಅಂದರೆ, ನಾಚಿಕೆಗೇಡಿನ ಮೌನವಿತ್ತಂತೆ, ಗರ್ವದ ಮುಖ ತೋರಿಸ್ತಾ ಇದ್ದಾನೆ, ನಾಚಿಕೆಗೇಡಿನ ಮುಖ, ಚಿಂತೆ ಅವನನ್ನು ತಿನ್ನುತ್ತಾ ಇತ್ತು ಒಳಗಡೆಯಿಂದನೇ, ಆದರೆ ಹೊರಗಡೆಯಿಂದ ಮೌನವನ್ನು ತೋರಿಸ್ತಾ ಇದ್ದಾನೆ. ಕುಟಿಲ ಬುದ್ಧಿ ಎಂದರೆ ಅವನು, ವಿಚಿತ್ರ ಕುಹಕ ಅಂದರೆ ಅವನದು. ಆ ಒಳಗೊಂದು ಹೊರಗೊಂದು, ನೋಡುವವರಿಗೆ ಒಬ್ಬ ಸ ಸಭ್ಯ ಮನುಷ್ಯ, ಒಳಗೆ ಅವನು ವಿಷದ ಮೊಟ್ಟೆ. ಅಂತಹ ಧೂರ್ತ ಧೃತರಾಷ್ಟ್ರ. ಅವನ ವಿಚಾರವಾಗಿ ನಮ್ಮ ಕುಮಾರವ್ಯಾಸರು ಯಾವ ರೀತಿ ಹೇಳ್ತಾರೆ ಅಂದರೆ, ಹಾಸಗರ್ವದ ಮೌನದಲ್ಲಿ, ಸಂತೋಷ ಗರ್ವದ ದುಗುಡದಲ್ಲಿ, ಸವಿಳಾಸ ಗರ್ವದ ಖೇದದಲ್ಲಿ, ಮುದಗರ್ವ ಚಿಂತೆಯಲಿ, ವೈಸಿಕದ ಕಣ ಕುಟಿಲ ಮಂತ್ರದ ಮೀಸಳಿಯಲದ ಕುಹಕ ವಿದ್ಯಾವಾಸಗ್ರಹ ಧೃತರಾಷ್ಟ್ರನಿದ್ದನು ವಿಕೃತ ಭ್ರಾಂತಿಯಲಿ, ಧೃತರಾಷ್ಟ್ರನಿದ್ದನು ವಿಕೃತ ಭಾವದಲ್ಲಿ. ಈ ವಿಕೃತವಾದಂತಹ ಭಾವನೆ ತನ್ನ ಮಗ ಮಾಡ್ತಕ್ಕಂಥ ಎಲ್ಲ ಕೆಟ್ಟ ಕೆಲಸಗಳಿಗೂ ಕುಮ್ಮಕ್ಕು ಕೊಟ್ಟುಕೊಂಡು ಅವನು ಆ ಧೃತರಾಷ್ಟ್ರ ಒಳಗೊಳಗೆ ಚಿಂತೆಯೇ, ಹೊರಗಡೆಯಲ್ಲಿ ಮಗ ಗೆದ್ದಿದ್ದಾನೆ ಅನ್ನತಕ್ಕಂಥದ್ದು, ಮುಂದೆ ಏನಾಗುತ್ತೋ ಈ ಪಾಂಡವರನ್ನ ಎದುರು ಹಾಕ್ಕೊಂಡ್ರೆ ಅನ್ನತಕ್ಕಂತಹ ಚಿಂತೆ, ಆದರೂ ಕೂಡ ಮಗ ಗೆದ್ದಿದ್ದಾನೆ ಅನ್ನತಕ್ಕಂತಹ ಒಂದು ಭ್ರಾಂತಿ. ಅಲ್ಲಿ ನೆರೆದಿರ್ತಕ್ಕಂತಹ ಬ್ರಾಹ್ಮಣರು ಮತ್ತು ಚಾತುರ್ವರ್ಣದವರ ಮನಸ್ಸಿನಲ್ಲಿ ಯಾವ ರೀತಿ ಇತ್ತು ಅಂದರೆ, ಜನಪತಿಯಾದಂತಹ ಧೃತರಾಷ್ಟ್ರನ ಅಂಟು ಜಾಡ್ಯ, ಕೆಟ್ಟ ಜಾಡ್ಯ, ಉಕ್ಕಿ ಬರುವ ಕೋಪವನ್ನು ಅದುಮಿಟ್ಟುಕೊಂಡಿರ್ತಕ್ಕಂತಹ ಪಾಂಡವರನ್ನು ನೋಡಿ, ಮತ್ತೆ ದುಷ್ಟರಲ್ಲಿ ದುಷ್ಟ ದುರ್ಯೋಧನ ತನ್ನ ಮನಸ್ಸಿಗೆ ಸಂತೋಷಪಟ್ಟು ಪಡ್ತಾ ಇರ್ತಕ್ಕಂತಹದ್ದು, ಕುಹುಕ ವಿಷಪೂರಿತವಾದಂತಹ ಮನಸ್ಸಿನಲ್ಲಿರ್ತಕ್ಕಂತಹ ಆ ಶಕುನಿಯನ್ನು ನೋಡಿ ಶಾಪವಿಡ್ತಾರಂತೆ. ಯಾರಿಗೆ? ಬ್ರಹ್ಮ ವಿಷ್ಣು ಮಹೇಶ್ವರರಿಗೆ, ತ್ರಿಮೂರ್ತಿಗಳಿಗೆ ಶಾಪವನ್ನು ಕೊಡ್ತಾರಂತೆ. ಧರ್ಮ ಕೆಟ್ಟಾಗ, ನೀತಿ ತಪ್ಪಿದಾಗ ಸಹಜವಾಗಿ ದೇವರನ್ನು ಎಲ್ಲರೂ ಬೈತಾರೆ. ಯಾವಾಗ ಧರ್ಮ ಕೆಟ್ಟು ಹೋಗುತ್ತೆ, ಅನೀತಿಯ ಜನ ರಾಜ್ಯವಾಳಕ್ಕೆ ಶುರು ಮಾಡ್ತಾರೆ, ಭಗವಂತ ಇದಾನ ನಿಜವಾಗ್ಲೂ ಅಂತ ಅಂತೀವಲ್ವ ನಾವು. ಎಷ್ಟೋ ಸಮಯಗಳಲ್ಲಿ ನಮ್ಮ ದುಃಖಗಳು ಅನಾಕಾರಣವಾಗಿ ನಾವು ಮಾಡಿದ ತಪ್ಪಿಗಾಗಿ ಕಷ್ಟವನ್ನು ಅನುಭವಿಸ್ತಕ್ಕಂಥ ಪರಿಸ್ಥಿತಿ ಬಂದಾಗ ಭಗವಂತ ಇದ್ದೀಯೇನಪ್ಪ ನೀನು ಅಂತ ಕೆಲವರು ಸತ್ಪುರುಷರು ಹೇಳ್ತಾರೆ. ನಿಜವಾಗ್ಲೂ ಈ ದೇವರೇ ಇಲ್ಲ ಅಂತಕ್ಕಂತಹ ಹೇಳ್ತಕ್ಕಂತಹ ಮನೋಭಾವನೆ ಕೂಡ ಇದೆ ಅಂತ ಅವರು ಹೇಳ್ತಾರಂತೆ. ಇಂಥ ಪಾಪಿಗಳನ್ನು ಸೃಷ್ಟಿಸಿದವನಿಗೆ ಸೃಷ್ಟಿಕರ್ತ ಅಂತ ಹೆಸರಂತೆ. ಇವನ ಹೆಸರಿಗೆ ಅವಮಾನ ಕಣ್ರಿ, ಇವನೊಬ್ಬ ಬ್ರಹ್ಮನೇನ್ರಿ ಇಂಥವರನ್ನು ಸೃಷ್ಟಿ ಮಾಡೋದು, ಇಂತಹ ಧೂರ್ತರಿಗೆ ಸಂಪತ್ತನ್ನು ಕೊಡುವುದು. ಯಾವ ಧೂರ್ತರು? ಧರ್ಮರಾಯನಂತಹ ಧರ್ಮನಿಷ್ಠರಿಗೆ ಕಷ್ಟ ಕಾರ್ಪಣ್ಯಗಳನ್ನು ಕೊಟ್ಟು ಅವರು ಕಣ್ಣಲ್ಲಿ ನೀರು ಬಿಡುವಂತೆ ಮಾಡಿ ಅವರು ಜೀವನವನ್ನೇ ನರಕಕ್ಕೆ ತಳ್ಳಿದ್ದಾನೆ. ಸತ್ಯವ್ರತನಾದ ಪಾಂಡವರಿಗೆ ಈ ಶಿಕ್ಷೆ. ದುಷ್ಟ ಚತುಷ್ಟಯರು ಬೇರೆಯವರನ್ನು ಕಷ್ಟದಲ್ಲಿರುವುದನ್ನು ನೋಡಿ ಸಂತೋಷ ಪಡ್ತಕ್ಕಂತಹ ವಿಕೃತಿಗಳು, ಅಂತಹವರಿಗೆ ಎಲ್ಲ ಸುಖ ಸೌಕರ್ಯವನ್ನೂ ಕೊಟ್ಟು ಕಾಪಾಡ್ತಾ ಇದ್ದಾನಂತೆ. ಇವನು ವಿಷ್ಣುವಂತೆ. ಈ ವಿಷ್ಣು ನಿಜವಾಗಿಯೂ ಅವನ ಕರ್ತವ್ಯವನ್ನು ಮಾಡ್ತಾ ಇದ್ದಾನ, ಅವನ ಪದವಿಯನ್ನು ತ್ಯಾಗ ಮಾಡಬೇಕು, ಅವನು ವಿಷ್ಣು ಪದವಿಯಲ್ಲಿ ಇರಬಾರದು ಅಂತ ಹೇಳ್ತಾರಂತೆ ಬ್ರಾಹ್ಮಣರು. ಆಮೇಲೆ ಮಹೇಶ್ವರನಿಗೆ ಹೇಳ್ತಾರಂತೆ, ಮಹೇಶ್ವರನಂತೆ ಇವನು ಶಿವ, ರುದ್ರ, ಮುಕ್ಕಣ್ಣ ಇದೆಲ್ಲ ಇವನ ಹೆಸರು. ಶಿವ ಅಂದರೆ ಒಳ್ಳೆಯದು, ರುದ್ರ ಅಂದರೆ ಕೆಟ್ಟದ್ದು. ಕೆಟ್ಟ ಮನುಷ್ಯರಿಗೆ ಶಿವನಾಗಿದ್ದಾನೆ, ಒಳ್ಳೆಯವರಿಗೆ ರುದ್ರನಾಗಿದ್ದಾನೆ. ಅಧರ್ಮವನ್ನು ಅಳಿಸತಕ್ಕಂತಹ ರುದ್ರನು ಧರ್ಮಿಷ್ಠರಾದ ಧರ್ಮರಾಯನಿಗೆ ರುದ್ರನಾಗಿದ್ದಾನೆ. ಅಧರ್ಮಿಗಳು, ಕುಹಿಕಗಳು, ಕ ಕುಟಿಲರು ಆದಂತಹ ಧರ್ಮರಾಯ ದುರ್ಯೋಧನನಿಗೆ ಇವನು ಶಿವನಾಗಿದ್ದಾನೆ. ಎಲ್ಲೋ ನಿದ್ದೆ ಮಾಡ್ತಾ ಇರ್ಬೇಕ್ರಿ ಇವನು. ಇವರೆಲ್ಲ ಬ್ರಹ್ಮ ವಿಷ್ಣು ಮಹೇಶ್ವರರು, ತ್ರಿಮೂರ್ತಿಗಳು, ನಮ್ಮ ಪ್ರಪಂಚವನ್ನು ಕಾಯುವರೇ ಇವರು ಅಂತ ಹೇಳಿ ದೇವತೆಗಳು ಭಗವಂತನನ್ನು, ತ್ರಿಮೂರ್ತಿಗಳನ್ನು ಎಲ್ಲರೂ ಕೂಡ ಬೈತಾ ಇದ್ದಾರಂತೆ. ಪಾಂಡವರಿಗೆ ಶಿವನಾಗಿರಬೇಕಾಗಿತ್ತು, ಅವನಿಗೆ ರುದ್ರನಾಗಿದ್ದಾನೆ. ಕೌರವರಿಗೆ ರುದ್ರನಾಗಿರಬೇಕಾಗಿತ್ತು, ಅವರಿಗೆ ಶಿವನಾಗಿದ್ದಾನೆ.
ಈ ಜನಗಳು ಒಬ್ಬೊಬ್ಬರಾಗಿ ಎಲ್ಲರನ್ನೂ ನಿಂದಿಸ್ತಾ ಇದ್ದಾರಲ್ಲ, ಈ ನಿಂದಿಸ್ತಾ ಇರೋದನ್ನು ನೋಡಿ ಶಕುನಿಗೆ ಅನುಮಾನ ಶುರುವಾಗುತ್ತೆ. ಒಳಗೊಳಗೆ ಗುಜು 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 ಜನ ಮಾತಾಡ್ತಾ ಇದ್ದಾರೆ, ಇನ್ನೆಲ್ಲರೂ ರಚ್ಚಿಗೆದ್ದು ದುರ್ಯೋಧನ ಮಾಡ್ತಾ ಇರೋ ತಪ್ಪು ಅಂತ ಶುರು ಮಾಡಿಬಿಟ್ರೆ ಕಷ್ಟವಾಗುತ್ತೆ ಅಂತ ಹೇಳಿ ತಾನು ಎದ್ದು ನಿಂತುಕೊಂಡು, ನಮ್ಮದೇನೂ ತಪ್ಪಿಲ್ಲ, ನ್ಯಾಯವಾಗಿಯೇ ನಾವೆಲ್ಲನ್ನೂ ಗೆದ್ದಿದ್ದೇವೆ, ನೀವು ಸೋತಿರಿ, ಮೊದಲು ಹಣವನ್ನು ಸೋತ್ರಿ, ಚತುರಂಗ ಬಲವನ್ನು ಸೋತ್ರಿ, ಆಮೇಲೆ ದಾಸಿಯರನ್ನು ಸೋತ್ರಿ, ಅಣ್ಣ ತಮ್ಮಂದರನ್ನು ಸೋತ್ರಿ, ಕಡೆಗೆ ನಿಮ್ಮ ದ್ರೌಪದಿಯನ್ನು ಕೂಡ ಸೋತ್ರಿ, ಇದರಲ್ಲಿ ನಮ್ಮದು ಏನು ಕಷ್ಟ ತಪ್ಪಿಲ್ಲ ಅಂತ ಹೇಳಿ ಎದ್ದು ನಿಂತು ಹೇಳಿ, ಏನು ಹೇಳುವುದಿದ್ರೂ ಗೆದ್ದವನು ಕೌರವ, ಅವನೇ ಹೇಳಲಿ ಅಂತ ಹೇಳ್ತಾನಂತೆ. ಆಮೇಲೆ ಕೌರವನಿಗೆ ಕಣ್ಣು ಮಿಟುಕಿಸಿ ಏನು ಹೇಳಬೇಕು ಅನ್ನುವ ಸನ್ನೆಯನ್ನು ಕೊಡ್ತಾನಂತೆ. ಈ ಸಂಚಿಕೆಯನ್ನು ಇಲ್ಲಿಗೆ ನಿಲ್ಲಿಸೋಣ. ಮುಂದಿನ ಸಂಚಿಕೆಯಲ್ಲಿ ಉಳಿದ ಭಾಗವನ್ನು ನೋಡೋಣ. ಜೈ ಶ್ರೀ ಕೃಷ್ಣ.